ದುಡ್ಡಿಗೆ ತೊಂದರೆ ಇಲ್ಲ. ಈಗಾಗಲೇ ಇನ್ನು DC ಹತ್ರ 48 ಕೋಟಿ ಇದೆ ಇನ್ನ PDO ಅವರ ಅಕೌಂಟ್ ನಲ್ಲಿ, ತಹಸೀಲ್ದಾರ್ಗಳ ಹತ್ರ ಇದೆ. ಇನ್ನೂ ಬೇಕಾದ್ರೂ ಕೊಡ್ತೀವಿ.
ಅಲ್ಲ ಸರ್, ಜಿಲ್ಲೆ ವಿಭಜನೆ ಮಾಡೋದ್ರಲ್ಲಿ
ಆಮೇಲೆ ಮನೆಗಳಿಗೆ ಇವಕ್ಕೆಲ್ಲ ಬೇರೆ ಬೇರೆ ದುಡ್ಡು, ಬೇರೆ ಹಣ ಕೊಡ್ತೀವಿ. ರಸ್ತೆಗಳು ರಿಪೇರಿ ಮಾಡ್ಲಿಕ್ಕೆ PWD ಇಲಾಖೆಯವರು ಮತ್ತೆ ಬ್ರಿಡ್ಜ್ಗಳು ಮಾಡೋದಕ್ಕೆ PWD ಇಲಾಖೆಯವರು ಮಾಡ್ತಾರೆ.
ಸರ್, ಈಗ ಯಡಿಯೂರಪ್ಪ ಈಗ ಸ್ಟೇಟ್ಮೆಂಟ್ ಮಾಡ್ತಾರೆ ಸರ್, ಪಾದಯಾತ್ರೆ ಮುಗಿಯೋಕೆ ತಾವು ರಾಜೀನಾಮೆ ಕೊಡಬೇಕು ಅಂತ
ಜಿಲ್ಲೆ ವಿಭಜನೆ ಎಲ್ಲಿಗೆ ಬಂತು?
ಯಾರು?
ಯಡಿಯೂರಪ್ಪನವರು.
ಅವರು ಪೋಸ್ಕೋ ಕೇಸ್ ಸಿಕ್ಕಾಕಂದ್ರೆ ಅವ್ರ ರಾಜಕೀಯದಲ್ಲಿ ಇರ್ಲಿಕ್ಕೆ ಲಾಯಕ?
ಅವ್ರ ಮೇಲೆ ಎಷ್ಟು ಕೇಸ್ ಇದೆ?
ಹೇಳಪ್ಪ ನೀನು, ಎಷ್ಟು ಕೇಸ್ಗಳಿದಾವ ಅವ್ರ ಮೇಲೆ?
ಎಷ್ಟು ಕೇಸ್?
ಅವರು what moral right he has to ask my resignation? Charge sheet is filed against him. POCSO ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಾಗ ಕೋರ್ಟ್ನವ್ರು ಏನೋ ಜಾಮೀನು ಕೊಟ್ಟಿದ್ದಾರೆ ಅಂತ ಹೊರಗಡೆ ಇದ್ದಾರೆ, ಇಲ್ಲದ್ರೆ ಒಳಗಡೆ ಇರ್ಬೇಕಾಗಿತ್ತು. ಸುಮ್ಮನೆ ಇವೆಲ್ಲ ಅವ್ರು ಮಾಡೋದೆಲ್ಲ ಅವ್ರ ತಟ್ಟೆನಲ್ಲಿ ಹೆಗ್ಗಣ ಅಲ್ಲ, ಕತ್ತೆ ಬಿದ್ದಿದೆ.
ಬಿಜೆಪಿ 21 ಪ್ರಕರಣ ಸರ್, ಬಿಜೆಪಿ 21 ಪ್ರಕರಣಗಳ
ಸರ್, ಇಡಿನ ಮುಂದಿಟ್ಟು ನಿಮ್ ಕಟ್ಟಿ ಆಗ್ತಾ ಇದಾರ ಅಂತ.
ಸರ್, ಬಿಜೆಪಿ 21 ಪ್ರಕರಣಗಳ ಬಗ್ಗೆ ತಾವು ಹೇಳಿ.
ಸಿದ್ದರಾಮಯ್ಯ ಅವ್ರನ್ನ ಇಡಿ ಮುಂದಿಟ್ಟು ಕಟ್ಟಿ ಆಗ್ತಾ ಇದಾರ ಅಂತ.
21 ಪ್ರಕರಣಗಳು ನಾನೆಲ್ಲ ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ಅವೆಲ್ಲ ಕೆಲವೆಲ್ಲ ಈಗಾಗಲೇ CID enquiry ಪ್ರಾರಂಭ ಆಗಿದೆ. ಇನ್ನು ಉಳಿದವಕ್ಕೂ ಎಂಕ್ವೈರಿ ಮಾಡ್ತೀವಿ. ಓಕೆ.